ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಚರ್ಚೆ ಆಗ್ತಾ ಇದೆ ಅಂತ ಹೈಕಮಾಂಡ್ ಲೆವೆಲ್.
ನನಗೆ ಗೊತ್ತಿಲ್ಲ ಯಾವ ಹೈಕಮಾಂಡ್ ಲೆವೆಲಲ್ಲಿ ನನ್ನ ಬಗ್ಗೆ ಯತ್ನಾಳ್ ಬಗ್ಗೆ ಚರ್ಚೆ ಆಗ್ತಿದೆ, ನನಗೇನು ಗೊತ್ತಿಲ್ಲ.
ಮೊನ್ನೆ ಒಂದು ರಮೇಶ್ ಜಾರಕಿಹೊಳಿ, ಮಧು ಬಂಗಾರಪ್ಪ ಒಂದು ಬಂಗಾರಪ್ಪ ಕುಮಾರ್ ಬಂಗಾರಪ್ಪ ಟೀಮ್ ಅಲ್ಲಿ ಮಾಡಿದ್ರು. ಅವ್ರು ಯಾರು ಮುನ್ಸ್ಕೊಂಡ್ರು ಎಲ್ಲರೂ ಕರ್ಕೊಂಡು.
ನಾನು ಭಾರತೀಯ ಜನತಾ ಪಾರ್ಟಿ ಟೀಮೇ, ಆದರೆ ಅದು ಶುದ್ಧೀಕರಣ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ನಾನು ಹೊರಗಡೆ ಬಂದಿರೋದು.
ಹಾಂ
ಶುದ್ಧೀಕರಣ ಆಗಂತ ಒಂದು ಪದ್ಧತಿ ನಡೀತಾ ಇದೆ, ಪ್ರೋಸೆಸ್ ನಡೀತಾ ಇದೆ. ಆಮೇಲೆ ನಾನು ಬಿ ಜೆ ಪಿಗೆ ಹೋಗ್ತೀನಿ, ಅವರೆಲ್ಲರೂ ಕೂಡ ಬಿ ಜೆ ಪಿಯವರೇ, ಅವ್ರು ಯಾರು ಕೂಡ ಬಿ ಜೆ ಪಿ ವಿರೋಧಿಗಳಲ್ಲ.
ಹಾಂ ಹಾಂ ಸರ್.
ಆದರೆ ಈಗಿನ ಪರಿಸ್ಥಿತಿನಲ್ಲಿ ಸರಿ ಇಲ್ಲ ಅನ್ನೋಂಥ ಭಾವನೆಯಲ್ಲಿ ಎಲ್ಲರೂ ಇರೋದು.
ಹಾಂ,
ಯತ್ನಾಳ್ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಅದೇ ರೀತಿ ಅರವಿಂದ್ ಲಿಂಬಾವಳಿ ಇರ್ಬೋದು, ಎಲ್ಲರದ್ದು ಕೂಡ ಬಿ ಜೆ ಪಿ ಸರಿ ಹೋಗಬೇಕು ಅನ್ನೋಂಥ ಉದ್ದೇಶ ಎಲ್ಲರದ್ದು ಇರೋ. ಭಾರತೀಯ ಜನತಾ ಪಾರ್ಟಿ ವಿರುದ್ಧವಾಗಿ ಯಾರೂ ಇಲ್ಲ, ಹಿಂದುತ್ವದ ಬಗ್ಗೆ ಯಾರೂ ಇಲ್ಲ ವಿರುದ್ಧವಾಗಿ, ಮೋದಿ ವಿರುದ್ಧವಾಗಿ ಯಾರೂ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ವ್ಯವಸ್ಥೆ ಸರಿ ಇಲ್ಲ ಅನ್ನೋದು ಎಲ್ರದ್ದು ಇದೆ. ವ್ಯವಸ್ಥೆ ಸರಿ ಹೋಗ್ಬೇಕು ಅನ್ನೋಂಥ ಅಪೇಕ್ಷೆ ಇದೆ, ಸರಿ ಹೋಗುತ್ತೆ, ಈ ನಂಬಿಕೆ ನನಗೂ ಇದೆ.
ಸರಿ ಮಾಡೋಕಂತಂದ್ರೆ ಎಲ್ಲರೂ ಹೊರಗಿದ್ದಾಗ ಸರಿ ಯಾರು ಮಾಡ್ಬೇಕಂತ?
ಮಾಡೋರು ಇದ್ದಾರೆ, ದೊಡ್ಡವರಿದ್ದಾರೆ. ಏನು ಇವತ್ತು ನಾವು ನಾವು ಕಟ್ಟಿರೋ ಪಾರ್ಟಿನೇ ಇದು.
ಹಾಂ, ಅಲ್ಲ, ಕರ್ನಾಟಕದಿಂದ ನೀವು
ಹತ್ತಾರು ವರ್ಷಗಳಿಂದ ತಪಸ್ ಮಾಡಿರೋಂಥ ಕಟ್ಟಿರೋಂಥ ಪಕ್ಷ ಇದು, ನಾನಲ್ಲ. ಈಗ ಅಡ್ವಾಣಿಯವರು, ಅಟಲ್ಜಿಯವರು, ಕರ್ನಾಟಕ ರಾಜ್ಯದಲ್ಲಿ ಬಾವರಾ ದೇಶಪಾಂಡೆ ಅವರು, ಅನೇಕರು ಹಿರಿಯರು ತಪಸ್ ಮಾಡಿ ಪಾರ್ಟಿ ಕಟ್ಟಿದ್ದಾರೆ. ಹಾಗಾಗಿ ಆ ತಪಸ್ಸಿಗೆ ಯಾವತ್ತೂ ಬೆಲೆ ಇದ್ದೇ ಇದೆ.
ಹಾಂ.
ಆ ತಪಸ್ಸು ಯಾವುದೇ ಕಾರಣಕ್ಕೂ ಆ ತಪಸ್ಸಿಗೆ ಚ್ಯುತಿ ಬರಲ್ಲ. ಆ ತಪಸ್ಸಿಗೆ ಫಲ ಸಿಗತ್ತೆ, ಸ್ವಲ್ಪ ದಿನ ಕಾಯ್ಬೇಕಷ್ಟೇ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.